ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರ ತವರಲ್ಲಿ ಶಾಲಾ ಮಕ್ಕಳ ಹಕ್ಕು ಉಲ್ಲಂಘನೆ. ಇದು ಶಿಕ್ಷಣ ಸಚಿವರು ನೋಡಲೇಬೇಕಾದ ಸ್ಟೋರಿ. ಚಿಕ್ಕೋಡಿ ಉಪವಿಭಾಗದಲ್ಲಿ ಹದಗೆಟ್ಟ ಶಾಲಾ ಶಿಕ್ಷಣ ವ್ಯವಸ್ಥೆ. ಕೈಯಲ್ಲಿ ಪೆನ್ನು ಬುಕ್ಕು ಹಿಡಿದು ವಿದ್ಯಾಭ್ಯಾಸ ಮಾಡಿಸಬೇಕಿದ್ದ ಶಿಕ್ಷಕರಿಂದಲೇ ನಡೆಯಿತು ಮಕ್ಕಳ ವಿದ್ಯಾಭ್ಯಾಸ ಕಗ್ಗೊಲೆ. ಸರ್ಕಾರಿ ಶಾಲಾ ಮಕ್ಕಳ ದುರ್ಬಳಕೆ, ಕೈಯಲ್ಲಿ ಗುದ್ದಲಿ ಸನಕಿ ಕೊಟ್ಟು ಕೆಲಸ ಹಚ್ಚಿದ ಶಿಕ್ಷಕರು. ಗೌಡ್ಯಾನವಾಡಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಘಟನೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರುವ ಗೌಡ್ಯಾನವಾಡಿ ಗ್ರಾಮ. ಇತ್ತ ಅಥಣಿಯಲ್ಲಿ ಶಾಲಾ ಮಕ್ಕಳ ದುರ್ಬಳಕೆ. ಪಿಎಂ ಶ್ರೀ ಪ್ರಾಥಮಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಘಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಟರಟ್ಟಿ ಗ್ರಾಮದಲ್ಲಿರುವ ಶಾಲೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಕೆಲಸ ಮಾಡಿಸುತ್ತಿರುವ ಶಿಕ್ಷಕರು. ಕೈಯಲ್ಲಿ ಸನಕಿ ಗುದ್ದಲಿ ಕೊಟ್ಟು ಮಣ್ಣು ಹಾಗೂ ಕಲ್ಲು ತುಂಬಿಸುತ್ತಿರುವ ಶಾಲೆಯ ಶಿಕ್ಷಕರು. ಸರ್ಕಾರಿ ಶಾಲೆಯ ಶಿಕ್ಷಕರ ನಡೆಗೆ ಸಾರ್ವಜನಿಕರ ಆಕ್ರೋಶ. ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಪೋಷಕರಿಂದ ಆಗ್ರಹಿಸಿದ್ದಾರೆ.
ಇಲ್ಲ ಅದ್ರಾಗ ಏ ಇವ್ಯಾವ ಏ ಹಡ್ಡದ ಕಡೆ ಯಾಕೋ? ಏ ನಾವು ಬೇಡ್ತೀನ ಏ ಅಲ್ಲಿ ಅಲ್ಲಿ ಪಾಪ
ತಗೋರಿ ಸರ್, ಲೋಗೋ ತಗೋ.
ಸರ್ಕಾರ ಅದಕ್ಕಂತ ದುಡ್ಡು ಕೊಟ್ಟಿರ್ತೈತಿ ಸರ್. ಟೀಚರ್ದಾರ ಒಬ್ರು ಆ ಹುಡುಗರ್ ತಿಕ್ ನಿಂತಿಲ್ರಿ. ಯಾವಾಗ ಆ ಹುಡುಗರು ಅಡ್ಡೆ ಆಡತ್ತವ್ರ. ಏನಾರ ಮಕ್ಕಳ ಅವನಿಗೆ ಏನಾರ ಆತರ ಯಾರು ಅವನಿಗೆ.
ಕೋನ.
ಹಸ್ತಗ.